ಈ ಒಂದು ಏನ್ ಕಡಿಮೆ ಸೀಟ್ ನೀವು ಅಂದಾಜು ನೀವು ಜಾಸ್ತಿ ಈಗ ಒಂದಕ್ಕಿಂತ ಒಂಬತ್ತಕ್ಕೆ ಬಂದು ನಿಂತಿದ್ದೀರಿ, ಇನ್ನೂ ಜಾಸ್ತಿ ನಿಮ್ಮ ನಿರೀಕ್ಷೆ ಇತ್ತು.
ಆ ರೀತಿ
ಈ ಸೋಲಿಗೆ ಏನಾದ್ರು ಪರಾಮರ್ಶೆ ಮಾಡ್ಕೋತೀರಿ ಸರ್? ಏನಾದ್ರು ಒಂದು ಕಾಂಗ್ರೆಸ್ ಸಭೆ
ಏನ್ ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಏನ್ ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ತಾನ. ಮತ್ತೆ ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡ್ ಯಾವ್ದಾರ ಕಡೆ ಹಿಂಗ ಆಗಲಿ ಕೂತಂದ್ರೆ ದಾಟಿ ಹೋದ್ರು ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು. ಹ್ಮ್ ಹಂಗಿದ್ರೆ ಸರಿ ಆಗ್ತೈತೆ.
ಈ ಸರಿ ಏನ್ ಆಗ್ಲಿಲ್ಲ ಅನ್ಸುತ್ತೆ.
ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತಿ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ.
ಹ್ಮ್
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ. ಓವರ್ ಕಾನ್ಫಿಡೆಂಟ್, ನಾವು ಗೆಲ್ತಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಲೇ ಮೂವತ್ತ್ ಮೂವತ್ತು ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸು ಜವಾಬ್ದಾರಿ ತೊಂದ್ರು ಅಲ್ಲೇ ಮೂವತ್ತು ಸಾವಿರ ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ ಐವತ್ತು ಸಾವಿರದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ ಮೂವತ್ತು ಸಾವಿರ ಲೀಡ್ ಆಗಿದೆ.
ಸರ್, ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಸಹೋದರನೇ ಸೋತರು ಸರ್ ಎರಡು ಲಕ್ಷಕ್ಕೆ.
ಏನ್ ಮಾಡ್ಲಿಕ್ಕೆ ಜನ ತೀರ್ಮಾನ ತೀರ್ಪಿನ ಮುಂದೆ ಯಾರು ಏನ್ ಮಾಡ್ಲಿಕ್ಕೆ ಆಗುಲ್ಲ. ಜನನ ಒಂದ್ಸಲ ಸೋಲ್ಸ್ಬೇಕು, ಗೆಲ್ ನಮ್ಮನ್ನ ಸೋಲ್ಸ್ಬೇಕಂತ ಬಹಳ ಮಂದಿ ಓಡಾಡ್ರು, ಜನ ನಮ್ಮನ್ನ ಗೆಲ್ಸ್ಬೇಕಂತ ಓಡಾಡ್ರು. ಏನ್ ಮಾಡ್ಲಿಕ್ಕೆ ಆಗುಲ್ಲ ಅದು.
ಉಸ್ತುವಾರಿ ತಾವು ಬೆಳಗಾವಿ
ಹ್ಮ್ ಯಾವ್ದ್ರ
ಬೆಳಗಾವಿ ಲೋಕಸಭಾ
ಲೋಕಸಭೆ ಬೆಳಗಾವಿ ಲೋಕಸಭಾ ಉಸ್ತುವಾರಿ ಇದೆ, ಅದ್ರ ಬಗ್ಗೆ ಏನಾದ್ರು
ಹಾ
ಏ ಎಲ್ಲಿ ಏನಾಯ್ತು ಸರ್ ಅದು ಬೆಳಗಾವಿ ಯಾಕೆ
ಮೀಟಿಂಗ್
ಹೇಳಿದ್ಲ ಈಗಾಗಲೇ ಅದು ಅಸೆಸ್ ಮಾಡ್ಬೇಕಾಯ್ತು. ಚುನಾವಣೆ ಅಂದ್ರೆ ಅಸೆಸ್ ಮಾಡ್ಬೇಕು ಫಸ್ಟ್, ನೀವು ಎಲ್ಲ ತಿಳ್ಕೊಬೇಕು. ತಿಳ್ಕೊಂಡಂಗೆ ಅದಕ್ಕೆ ಆಕ್ಷನ್ ಪ್ಲಾನ್ ರೆಡಿ ಆಗ್ಬೇಕು. ಸೊ ಇಲ್ಲಿ ಅಸೆಸ್ ಮಾಡ್ಲಿಕ್ಕೆ ನಮಗೆ ಫೇಲ್ಯೂರ್ ಆಗಿದೆ. ಬೆಳಗಾವಿನಲ್ಲಿ ಅಸೆಸ್ ಮಾಡಿದ್ರೆ ರಾಂಗ್ ಅಸೆಸ್ಮೆಂಟ್ ಅಂತಾರಲ್ಲ ರೀ, ತಪ್ಪು ವರದಿ, ತಪ್ಪು ತಪ್ಪು ವರದಿಯಿಂದ ಆಕ್ಷನ್ ಬೇರೆ, ನಾವು ಏನು ವರದಿ ಕೊಡ್ತಾನೆ ಹಂಗೆ ಆಕ್ಷನ್ ಆಗಿಬಿಡ್ತದೆ.
ಓವರ್ ಕಾನ್ಫಿಡೆಂಟ್ ಆಯ್ತು.
ಹಂಗೆ ನಮ್ಮ ಬೆಳಗಾವಿಯಲ್ಲಿ ಅಸೆಸ್ ಮಾಡ್ಲಿಕ್ಕೆ ಆಗಿಲ್ಲ, ಯಾವುದು ಏನು ಈಗ ಆಗ್ತಿದ್ದ ಆಗತ್ತೆ, ಅದೆಲ್ಲ ಟೋಟ್ಲಿ ಫೇಲ್ಯೂರ್ ಆಗಿದೆ ನಾವು. ಹಿಂಗಾಗಿ ಸೋತಿವಿ.
ಸರ್, Sathish Jarkiholi ಅವರ ಟೆಕ್ನಿಕ್ ಗಳೆಲ್ಲ ಯೂಸ್ ಮಾಡ್ಕೊಂಡಿಲ್ವಾ?
ನೀವು ಸ್ಪರ್ಧೆ ಮಾಡಿದಾಗ.
ಯಾಕಂದ್ರೆ ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ನಿಮ್ಮ ಸಾರಥ್ಯ, ನಿಮ್ಮ ಇದು election M L C election ಅಲ್ಲಿ ರಿಸಲ್ಟ್ ಬಂತು ಪಾಸಿಟಿವ್.
ಇಲ್ಲ, ಅದ್ರ ಉಸ್ತುವಾರಿ ಅವ್ರು ಮೇಡಮ್ ಇದ್ರಲ್ಲ, ಹಿಂಗಾಗಿ ಎಲ್ಲ ನಾವು
ಈ ಎಲೆಕ್ಷನ್ ಅಲ್ಲಿ ಯಾಕೋ ನಿಮ್ಮ
ಎಲ್ಲ ನಮ್ಮವ್ರಿಗೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರ. ನಮ್ಮ ಟೀಮ್ ಕೂಡ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಎಲ್ಲ ಕಡೆ ಎಮ್ ಎಲ್ ಎಗಳು ಕೂಡ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅದೇ ಒಂದೇ ಚುನಾವಣೆ ಅಂದ್ರೆ ಒಂದೇ ಒಂದು ನಮ್ದು ಯಾವುದೋ ಒಂದೇ ಒಂದ್ ಎರಡು ಸಲ ಗೊತ್ತಾಗ್ತದೆ, ಇನ್ನೂ ಗೊತ್ತಾಗಲ್ಲ, ಇನ್ನೂ ಎರಡು ಸಲ.
ಸರ್? ಈಗ ರಾಜ್ಯದಲ್ಲಿ ನಿಮ್ಮ ಲೆಕ್ಕಾಚಾರನೇ ಬೇರೆ ಆಗಿತ್ತು. ಸುಮಾರು ಹದಿನಾಲ್ಕರಿಂದ ಹದಿನೆಂಟರವರೆಗೂ ಹೋಗ್ಬೋದು, ಹದಿನೇಳರವರೆಗೂ ಹೋಗ್ಬೋದು ಅನ್ನೋ ಲೆಕ್ಕಾಚಾರ ಇತ್ತು. ಏನ್ ಸರ್ ಈಗ ಏಕಾಏಕಿ ಒಂಬತ್ತಕ್ಕೆ ಬಂದ್ ನಿಂತ್ಬಿಡ್ತು ಕೊನೆ ಕ್ಷಣಕ್ಕೆ? ಏನ್?
ಆ ಕನಿಷ್ಠ ನಾವು ಒಂದು ನಾಲ್ಕೈದು ಸೀಟ್ನಾರ ಭಾಳ ಹತ್ತಿರದಿಂದ ಸೋತಿದ್ದೀವಿ. ಸೊ ಅದು ಕೂಡ ನಮ್ಮ ಲೆಕ್ಕದಲ್ಲಿ ಹಿಡ್ಕೋಬೇಕಾಗ್ತೈತೆ. ಸೊ ಚಿತ್ರದುರ್ಗ ಹತ್ತಿರದಿಂದ ಸೋತಿದ್ದೀವಿ, ಹಾವೇರಿ ಇದೆ, ಆಮೇಲೆ ಇಲ್ಲಿ ಬಾಗಲಕೋಟೆ.